ನಿಮ್ಮ ಮೊದಲನೆಯ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಬಾಳೆಹಣ್ಣು ಉತ್ಪಾದಕ ದೇಶ ಯಾವುದು? Option A Bharat, option B Thailand, option C Indonesia, option D China. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ್. ಭಾರತವು ಬಾಳೆಹಣ್ಣು ಉತ್ಪಾದನೆಯಲ್ಲಿಯೇ ಮುಂಚೂಣಿಯಲ್ಲಿದೆ. ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ ಮುಖ್ಯ ಉತ್ಪಾದಕ ರಾಜ್ಯಗಳಾಗಿವೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಕಬ್ಬು, ಸಕ್ಕರೆ ಕಬ್ಬು ಬೆಳೆದ ದೇಶ ಯಾವುದು? Option A Brazil, option B Bharat, option C China, option D Pakistan. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ನಲ್ಲಿ ಸಕ್ಕರೆ ಕಬ್ಬು ಬಹು ಮಟ್ಟಿಗೆ ಇಥನಾಲ್ ತಯಾರಿಕೆಗೆ ಉಪಯೋಗವಾಗುತ್ತದೆ. ಇದು ಇಂಧನಕ್ಕಾಗಿ ಸಹ ಬಳಸಲಾಗುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಆಮ್ಲೆ ಬೆಳೆಯ ಸಿಟ್ರಸ್ ಉತ್ಪಾದಕ ದೇಶ ಯಾವುದು? Option A China, option B America, option C Brazil, option D Mexico. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ಬ್ರೆಜಿಲ್ ದೇಶವು ನಾರಂಗಿ, ಮಾವು ಮುಂತಾದ ಆಮ್ಲೆ ಹಣ್ಣುಗಳಲ್ಲಿ ಹೆಚ್ಚು ಉತ್ಪಾದಿಸುತ್ತಿದೆ. ಇದು ಜಗತ್ತಿಗೆ ನಾರಂಗಿ ಜ್ಯೂಸ್ ರಫ್ತು ಮಾಡುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಕಾಜು ಉತ್ಪಾದಕ ರಾಷ್ಟ್ರ ಯಾವುದು? Option A Vietnam, option B Bharat, option C Ivory Coast, option D Nigeria. ಸರಿಯಾದ ಉತ್ತರ ಆಪ್ಷನ್ ಎ ವಿಯೆಟ್ನಾಂ. ವಿಯೆಟ್ನಾಂ ದೇಶವು ಜಗತ್ತಿಗೆ ಅತಿ ಹೆಚ್ಚು ಕಾಜು ರಫ್ತು ಮಾಡುವ ದೇಶವಾಗಿದೆ. ಇದರಲ್ಲಿಯೂ ಪ್ರಕ್ರಿಯಿತ ಉತ್ಪನ್ನಗಳು ಪ್ರಮುಖವಾಗಿವೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಕೊಬ್ಬರಿ ಉತ್ಪಾದನೆ ಇರುವ ದೇಶ ಯಾವುದು?
Option A Indonesia, option B Philippines, option C Bharat, option D Brazil. ಸರಿಯಾದ ಉತ್ತರ ಆಪ್ಷನ್ ಎ ಇಂಡೋನೇಷಿಯಾ. ಇಂಡೋನೇಷ್ಯಾ ದೇಶದಲ್ಲಿ ಹವಾಮಾನ ಮತ್ತು ನದಿ ತೀರ ಪ್ರದೇಶಗಳ ಕಾರಣದಿಂದಾಗಿ ಕೊಬ್ಬರಿ ಉತ್ಪಾದನೆ ಹೆಚ್ಚು ಇದೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿದೊಡ್ಡ ಟೊಮ್ಯಾಟೊ ಉತ್ಪಾದಕ ರಾಷ್ಟ್ರ ಯಾವುದು? Option A Bharat, option B Italy, option C China, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾದಲ್ಲಿ ಟೊಮ್ಯಾಟೊ ಮುಖ್ಯವಾಗಿ ಆಹಾರ ಪ್ರಕ್ರಿಯೆ ಸಂಸ್ಥೆಗಳಿಗೆ ಬೆಳೆಯಲ್ಪಡುತ್ತದೆ. ತಾಜಾ ಹಾಗೂ ಟೊಮ್ಯಾಟೊ ಪ್ಯೂರೆ ಎರಡೂ ಉತ್ಪಾದನೆಯಾಗುತ್ತದೆ.
ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಆಲೂಗಡ್ಡೆ, ಪೊಟ್ಯಾಟೊ ಉತ್ಪಾದಕ ದೇಶ ಯಾವುದು? Option A China, option B Russia, option C Bharat, option D America. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಚೀನಾದಷ್ಟು ಬೃಹತ್ ಪ್ರದೇಶಗಳಲ್ಲಿ, ತಣ್ಣನೆಯ ಹವಾಮಾನವಿರುವ ಪ್ರದೇಶಗಳಲ್ಲಿ ಆಲೂಗಡ್ಡೆ ಹೆಚ್ಚು ಬೆಳೆಯುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ: ಅತಿ ದೊಡ್ಡ ಎಳ್ಳು, ಸೆಸಮೆ ಉತ್ಪಾದಕ ರಾಷ್ಟ್ರ ಯಾವುದು? Option A Bharat, option B Nigeria, option C Sudan, option D China. ಸರಿಯಾದ ಉತ್ತರ ಆಪ್ಷನ್ ಸಿ ಸುಡಾನ್. ಸುಡಾನ್ ದೇಶವು ಬಾಳಿಕೆಯಿಂದ ಎಳ್ಳು, ಸೆಸಮೆ ಉತ್ಪಾದಿಸುತ್ತಿದ್ದು, ಆಹಾರ ಹಾಗೂ ಎಣ್ಣೆ ಉದ್ದೇಶಗಳಿಗೆ ಬಳಕೆಯಾಗುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ದ್ರಾಕ್ಷಿ ಉತ್ಪಾದಕ ದೇಶ ಯಾವುದು? Option A Spain, option B Italy, option C China, option D America. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾದಲ್ಲಿ ದ್ರಾಕ್ಷಿಯನ್ನು ತಾಜಾ ಹಣ್ಣು, ದ್ರಾಕ್ಷಾ ರಸ ಮತ್ತು ಶುಷ್ಕ ದ್ರಾಕ್ಷಿಯಾಗಿ ಬಳಸಲಾಗುತ್ತದೆ. ಈ ಉತ್ಪಾದನೆ ಇತ್ತೀಚೆಗೆ ವೇಗವಾಗಿ ಹೆಚ್ಚುತ್ತಿದೆ. ನಿಮ್ಮ ಕೊನೆಯ ಪ್ರಶ್ನೆ: ಜಗತ್ತಿನಲ್ಲಿ ಅತಿ ದೊಡ್ಡ ಎಳ್ಳೆಣ್ಣೆ ಉತ್ಪಾದನೆ ದೇಶ ಯಾವುದು? Option A Indonesia, option B Nigeria, option C Brazil, option D China.
ಸರಿಯಾದ ಉತ್ತರ ಆಪ್ಷನ್ ಎ ಇಂಡೋನೇಷ್ಯಾ. ಇಂಡೋನೇಷ್ಯಾ ದೇಶವು ಪಾಮ್ ಎಣ್ಣೆ ಉತ್ಪಾದನೆ ಮತ್ತು ರಫ್ತಿನಲ್ಲಿ ಮೊದಲ ಸ್ಥಾನದಲ್ಲಿದೆ. ಇದನ್ನು ಅಡುಗೆ ಹಾಗೂ ಸೌಂದರ್ಯ ಉತ್ಪನ್ನಗಳಲ್ಲಿ ಬಳಸಲಾಗುತ್ತದೆ.
ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.